ವಿವಾಹಿತ ಪುರುಷ ಅಥವಾ ಮಹಿಳೆಯೊಂದಿಗೆ ಅಕ್ರಮ ಸಂಬಂಧ ಹೊಂದುವುದು ಕಾನೂನು ಬಾಹಿರವಾಗಿತ್ತು. ಆದರೆ ಇತ್ತೀಚೆಗೆ ಪತ್ನಿಗೆ ಪತಿಯೇ ಮಾಲೀಕನಲ್ಲ ಎಂಬ ತೀರ್ಪನ್ನ ಸುಪ್ರೀಂ ಕೋರ್ಟ್ ನೀಡಿತ್ತು. ಈ ತೀರ್ಪು ಇವತ್ತು ಅದೆಷ್ಟೋ ಕುಟುಂಬಗಳ ಮೇಲೆ ತುಂಬಾನೇ ಪರಿಣಾಮ ಬೀರಿದೆ. ತಾಯಿ ಇಲ್ಲದೆ ಕೊರಗುತ್ತಿರುವ ಅದೆಷ್ಟೋ ಮಕ್ಕಳು, ತಂದೆ ಇಲ್ಲದೆ ಅನಾಥವಾಗಿರುವ ಕುಟುಂಬಗಳು, ಪತ್ನಿಗೆ ದ್ರೋಹವೆಸಗುವ ಗಂಡ, ಗಂಡನಿಗೆ ದ್ರೋಹವೆಸಗುವ ಪತ್ನಿ, ಹೀಗೆ ಇವತ್ತು ಅದೆಷ್ಟೋ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಇವನು ಅವಳ ಜೊತೆ ಓಡಿ ಹೋದ, ಅವನಿಗೆ ಇವಳ ಜೊತೆ ಅಕ್ರಮ ಸಂಬಂಧ, ಕೊನೆಯಲ್ಲಿ ಒಂದು ಕೊಲೆ ಇಲ್ಲವೇ ಪರಾರಿ. ಇದೀಗ ಇಂಥದ್ದೇ ಒಂದು ಘಟನೆಗೆ ಸಾಕ್ಷಿಯಾಗಿದೆ ಬೆಳಗಾವಿ ಜಿಲ್ಲೆ. ವಿವಾಹಿತ ಜೋಡಿಯೊಂದು ತಮ್ಮ ಸಂಗಾತಿಗಳಿಗೆ ತಮ್ಮ ಸಂಸಾರಕ್ಕೆ ದ್ರೋಹ ಮಾಡಿ ಓಡಿ ಹೋಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಜಿನರಾಳ ಗ್ರಾಮದ ವಿವಾಹಿತ ಮಹಿಳೆ ರೇಣುಕಾ ವಾಲಿಕಾರ್ ಹಾಗೂ ವಿವಾಹಿತ ಪುರುಷ ಲಗಮ ವಾಲಿಕಾರ್ ಇವರಿಬ್ಬರು ಕಳೆದ ಎರಡು ದಿನಗಳ ಹಿಂದೆ ತಮ್ಮ ತಮ್ಮ ಸಂಸಾರಕ್ಕೆ ಜೂಟ್ ಹೇಳಿ ತಮ್ಮದೇ ಆದ ಹೊಸತೊಂದು ಜೀವನಕ್ಕಾಗಿ ಓಡಿ ಹೋಗಿದ್ದಾರೆ. ರೇಣುಕಾ ವಾಲಿಕಾರ್ ಎಂಬ ಮೂವತ್ತೆರಡು ವರ್ಷದ ಮಹಿಳೆಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಗ್ರಾಮದ ದುಂಡಪ್ಪ ಪಕ್ಕೀರಪ್ಪ ವಾಲಿಕಾರ್ ಜೊತೆ ಹತ್ತು ವರ್ಷಗಳ ಹಿಂದೆಯೇ ಮದುವೆಯಾಗಿತ್ತು. ಜೊತೆಗೆ ಎರಡು ಮಕ್ಕಳ ತಾಯಿ ಬೇರೆ. ಇನ್ನು ಲಗಮ ವಾಲಿಕಾರ್ ಎಂಬಾತನಿಗೂ ಮದುವೆಯಾಗಿ ಒಬ್ಬ ಮಗನಿದ್ದಾನೆ. ಇವರಿಬ್ಬರ ಮನೆಗಳು ಹತ್ತಿರದಲ್ಲಿಯೇ ಇದ್ವಂತೆ. ಇದೀಗ ಈ ರೇಣುಕಾ ವಾಲಿಕಾರ್ಗೆ ಲಗಮ ವಾಲಿಕಾರ್ ಎಂಬ ವ್ಯಕ್ತಿಯೊಂದಿಗೆ ಪ್ರೇಮಾಂಕುರವಾಗಿದೆ. ಬರಬರುತ್ತಾ ಇಬ್ಬರ ನಡುವಿನ ಪ್ರೇಮ ಕಾಮವಾಗಿ ಬದಲಾಗಿದ್ದೇ ನೋಡಿ. ಇವರಿಬ್ಬರ ಪ್ರೇಮಾಂಕುರ ಅನೈತಿಕ ಸಂಬಂಧಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದು ಯಾವ ನಮೂನೆಯ ಪ್ರೇಮವೋ ಅಥವಾ ಇದು ಕಾಮವೋ ಗೊತ್ತಿಲ್ಲ.
ಮತ್ತು ನಮ್ಮ ಅಕ್ಕ ಫೋನ್ ಹಚ್ಚಿದ್ರು ರೀ. ಫೋನ್ ಹಚ್ಚೋದಕ್ಕೆ ನಾವು ಇಲ್ಲಿ ಅಲ್ಲಿ ಬರೋಕೆ ಅನ್ಕ ಎಲ್ಲ ಇದಾಗಿತ್ತು ರೀ. ಮತ್ತು ನಾವು ಅಲ್ಲೇ ಇದ್ಕೊಂಡು ಫೋನ್ ಹಚ್ಚಿದ್ರು ಪೊಲೀಸ್ರಿಗೆ. ಪೊಲೀಸ್ರಿಗೆ ಅದು ಒನ್ ಒನ್ ಟುಗೆ ಫೋನ್ ಹಚ್ಚಿದ ಬಳಿಕ ಅವ್ರು ಭಾಳ ಹೊತ್ತಿಗೆ ಬಂದ್ರು ರೀ. ಎರಡು ತಾಸು ಆದ ಬಳಿಕ ಅನ್ಕ ಅಂದ್ರೆ ಅವ್ರು ಇದೆಲ್ಲ ಮನೆಯೆಲ್ಲ ಒಡ್ದು ಮಾಡಿ ಎಲ್ಲ ಇದು ಬೆಳ್ಳಿ ಬಂಗಾರ ರೊಕ್ಕ ಎಲ್ಲ ತಕ್ಕೊಂಡು ಹೋಗಿರು ರೀ. ಮತ್ತು ಅವರು ಎಲ್ಲ ಅದ್ಲ ಅಂಜಿಕೆಶಿಂದ ಅದೆಲ್ಲ ಹೋಗಿದ್ದಾರೆ ರೀ. ಅವರಿಗೆಲ್ಲ ಕೈತನ ಬೈತನ ನಾವು ಅಂತಲೇ ಅವರೆಲ್ಲ ಮನೆ ಬಿಟ್ಟು ಹೋಗಿದ್ದಾರೆ ರೀ. ಮತ್ತು ಮನೆ ಎಲ್ಲ ಹಾಳು ಹಚ್ಚಿದಾರೆ ರೀ. ಎಲ್ಲ ಏನು ಬೇಕಾ ಎಲ್ಲ ನುಕ್ಸಾನ್ ಮಾಡಿದಾರೆ ರೀ ನಮ್ದು. ಮತ್ತು ಅವ್ರು ನಮ್ಮ ಅಕ್ಕಾರ ರೀ, ನಮ್ಮ ಅಕ್ಕಾರ ಫೋನ್ ಹಚ್ಚೋದಕ್ಕೆ ನಾ ಅದೆಲ್ಲ ಎಲ್ಲ ಜೀವ ಬೆದರಿಕೆ ಹಾಕಂದೆ ನಾವು ಬಂದು ಬಿಟ್ಟೇವೆ ರೀ. ಬಂದು ಅವ್ರನ್ನ ರಕ್ಷಣೆ ಮಾಡ್ಕೊಂಡು ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬಿಟ್ಟೇನೆ ರೀ. ಆ ಮನೆಯೆಲ್ಲ ಸತ್ಯಾನಾಶ ಮಾಡಿದಾರೆ ರೀ.
ಕಳೆದೆರಡು ದಿನಗಳ ಹಿಂದೆ ಈ ಅನೈತಿಕ ಸಂಬಂಧದ ಜೋಡಿ ಇದೀಗ ಊರು ಬಿಟ್ಟು ಓಡಿ ಹೋಗಿದ್ದಾರೆ. ಗದ್ದೆ ಕೆಲಸ ಇದೆ ಎಂದು ಹೊಲಕ್ಕೆ ಹೋದ ಲಗಮ ವಾಲಿಕಾರ್ ರೇಣುಕಾ ವಾಲಿಕಾರಳ ಜೊತೆ ಓಡಿ ಹೋಗಿದ್ದಾನೆ. ರೇಣುಕಾ ವಾಲಿಕಾರ್ ಎರಡು ಮಕ್ಕಳ ತಾಯಿಯಾಗಿದ್ದಾಳೆ. ಗಂಡನೊಂದಿಗೆ ನೆಟ್ಟಗೆ ಸಂಸಾರ ಮಾಡೋದನ್ನ ಬಿಟ್ಟು ಈ ವಯಸ್ಸಿನಲ್ಲಿ ಇದೆಲ್ಲ ಈಕೆಗೆ ಬೇಕಿತ್ತ? ಈ ಲಗಮ ವಾಲಿಕಾರನು ಅಷ್ಟೇ, ಈತನು ಕೂಡ ಹೆಂಡತಿ ಮಗನೊಂದಿಗೆ ನೆಮ್ಮದಿಯಾಗಿ ಸಂಸಾರ ಮಾಡೋದನ್ನ ಬಿಟ್ಟು ಇನ್ಯಾವಳದ್ದೋ ಸೆರಗಿನ ಹಿಂದೆ ಓಡಿ ಹೋಗಿದ್ದಾನೆ. ಇವರೇನು ಎಳೆಯ ವಯಸ್ಸಿನವರ?
ಇದೀಗ ಇವರಿಬ್ಬರ ಕಾಮದಾಹಕ್ಕೆ ಎರಡು ಸಂಸಾರಗಳು ಬೀದಿಗೆ ಬಿದ್ದಿವೆ. ತಮ್ಮ ಮನೆಯ ಹೆಣ್ಣು ಮಗಳನ್ನ ಓಡಿಸಿಕೊಂಡು ಹೋಗಿರುವ ಬಗ್ಗೆ ರೊಚ್ಚಿಗೆದ್ದಿರುವ ರೇಣುಕಾ ವಾಲಿಕಾರ್ ಗಂಡನ ಮನೆಯವರು ಲಗಮ ವಾಲಿಕಾರ್ ಮನೆಯನ್ನ ಧ್ವಂಸಗೊಳಿಸಿದ್ದಾರೆ. ಮನೆಯ ಕಿಟಕಿಯ ಗಾಜುಗಳನ್ನ ಪುಡಿ ಪುಡಿಗೊಳಿಸಿದ್ದು ಮಾತ್ರವಲ್ಲದೆ ಮನೆಯಲ್ಲಿದ್ದ ಸಾಮಾನುಗಳನ್ನ ಚಲ್ಲಾಪಿಲ್ಲಿ ಮಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪುಣ್ಯಕ್ಕೆ ರೇಣುಕಾ ಗಂಡನ ಮನೆಯವರು ಬರುವಾಗ ಲಗಮ ವಾಲಿಕಾರ್ ಮನೆಯವರು ಅವರು ಬರುತ್ತಿರುವ ಸುದ್ದಿ ತಿಳಿದು ಪಕ್ಕದ ಮನೆಯಲ್ಲಿ ಅಡಗಿ ಕೂತಿದ್ದರಂತೆ. ಒಂದು ವೇಳೆ ಇವರ ಆಕ್ರೋಶಕ್ಕೆ ಲಗಮ ವಾಲಿಕಾರ್ ಮನೆಯ ಯಾವ ಸದಸ್ಯನಾದರೂ ಮನೆಯಲ್ಲಿ ಇದ್ದಿದ್ದರೆ ಕೊಲೆನೇ ನಡೆಯುತ್ತಿತ್ತೇನೋ. ಈ ಮನೆಯನ್ನ ಧ್ವಂಸ ಮಾಡಿರುವ ಈ ದೃಶ್ಯವನ್ನ ನೋಡಿದ್ರೆ ಖಂಡಿತವಾಗಿಯೂ ರೇಣುಕಾ ಮನೆಯವರ ಆಕ್ರೋಶ ಯಾವ ಮಟ್ಟಿಗಿತ್ತು ಅನ್ನೋದು ಸ್ಪಷ್ಟವಾಗುತ್ತದೆ. ಮನೆಯ ಹೊರಗಡೆ ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಮನೆಯ ಪರಿಕರಗಳು, ಮನೆಯ ಒಳಗಡೆಯ ದೃಶ್ಯವೂ ಅಷ್ಟೇ. ಇವರ ಆಕ್ರೋಶದ ಜ್ವಾಲೆಗೆ ಅದ್ಯಾವ ನಮೂನೆಯಾಗಿ ಈ ಮನೆಯನ್ನ ಧ್ವಂಸ ಮಾಡಿದ್ದಾರೆ ನೋಡಿ. ಒಂದು ಮನೆಯನ್ನ ರೆಡಿ ಮಾಡಬೇಕಾದ್ರೆ ಅದರ ಪರಿಶ್ರಮ ಕಷ್ಟಪಟ್ಟವರಿಗೆ ಗೊತ್ತು. ಎಷ್ಟೋ ವರ್ಷಗಳ ಪರಿಶ್ರಮವನ್ನ ಕೇವಲ ಅರ್ಧ ಗಂಟೆಯೊಳಗಡೆ ಪುಡಿ ಪುಡಿ ಮಾಡಿದ್ದಾರೆ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಅನ್ನುವಂತೆ ತಮ್ಮ ಮನೆಯನ್ನ ಧ್ವಂಸ ಮಾಡಿದ್ದು ಮಾತ್ರವಲ್ಲದೆ ನಮ್ಮ ಮನೆಯಲ್ಲಿದ್ದ ದುಡ್ಡು, ಕಾಸು, ಬಂಗಾರವನ್ನ ರೇಣುಕಾ ಮನೆಯವರು ದೋಚಿಕೊಂಡು ಹೋಗಿದ್ದಾರೆ ಅಂತ ಲಗಮ ವಾಲಿಕಾರ್ ತಾಯಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಒಂದೆಡೆ ಕಟ್ಟಿಕೊಂಡ ಗಂಡನು ನಡು ನೀರಿನಲ್ಲಿ ಕೈಕೊಟ್ಟು ಹೋಗಿದ್ದಾನೆ. ಇದ್ದ ಮನೆಯನ್ನು ಧ್ವಂಸಗೊಳಿಸಿರುವ ಲಗಮ ವಾಲಿಕಾರನ ಹೆಂಡತಿಯ ಪರಿಸ್ಥಿತಿ ಯಾವ ಹೆಣ್ಣಿಗೂ ಬೇಡ.
ಅವ ಸೋಮವಾರ ದಿವಸ ಐದುವರೆಗೆ ಅಂದ್ರೆ ಹೊಲ್ದಾಗಿದ್ದ ರೀ. ಹೊಲದಾಗಿಂದ ಅವ ಎಲ್ಲಿ ಹೋಗಿದ ನಮ್ಗೆ ಗೊತ್ತಿಲ್ಲ ರೀ. ಅವ ಏನು ಹೇಳಿಲ್ಲ ರೀ. ಗಾಡಿ ಮ್ಯಾಗ ಇದ್ದು ರೀ, ಗಾಡಿ ಮ್ಯಾಗ ತೊಗೊಂಡು ಹೋಗಿ ಹೋಗಿದ್ದಾರೆ. ಅವ ಎಲ್ಲಿ ಹೋಗಿದಾನೋ ಏನೋ ಗೊತ್ತಿಲ್ಲ ರೀ. ಮತ್ತೆಲ್ಲ ಸಂಬಂಧಿಕರನ್ನೆಲ್ಲ ಫೋನ್ ಹಚ್ಚಿ ಕೇಳಿದ್ರು ರೀ. ಅವ ಒಟ್ಟು ನಂಗೆ ಏನು ಫೋನ ಮಿಸೆ ಇದನ್ನು ಹೇಳಾಯ್ತು ರೀ, ಅದು ಸ್ವಿಚ್ ಆಫನ ಬರಾಯ್ತು ರೀ. ಮತ್ತು ಅದ್ರ ಮ್ಯಾಲೊತ್ತ ಅವ್ರ ಹೆಣ್ಣು ಕಡೆಯವ್ರು ಅನ್ನಕತ್ರು, ಇಬ್ಬರು ಹೋಗಿದಾರ ಅಂತೇಳಿ ಅಂದು ಅವ್ರು ನಮ್ಮ ಮನಿಗೆ ಒಬ್ರ ಕೈಲಿ ಹೇಳಿ ಹಚ್ಕೊಟ್ರು ರೀ. ಹೇಳಿ ಹಚ್ಕೊಂಡು ನಾವು ಏನು ನೋಡಿಲ್ಲ ಬಿಟ್ಟಿಲ್ಲ, ನಮಗೂ ಏನು ಗೊತ್ತಿಲ್ಲ, ನಮ್ಮ ಹುಡುಗ ಹೋಗಿದಾನು ನಾವು ಅಂತೇಳಿ ಅಂತ ಹಿಂಗೆ ಅಂದು ರೀ. ಅಂತ ನಾನು ಅದ್ರ ಮ್ಯಾಲೊತ್ತು ರೀ ಅವ್ರು ಗೌಡ್ರ ಮನಿಗೆ ಇಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟು ಹೋದ್ರತ ರೀ. ಹೋಗಾನ ಅದ್ರ ಮ್ಯಾಲೊತ್ತು ಗೌಡ್ರ ಮನಿಗೆ ಬಂದ್ರು ರೀ ಅವ್ರು. ಬಂದ್ರು ರೀ. ಅಲ್ಲಿ ಬಂದ ಮ್ಯಾಲೊತ್ತು ಒಬ್ಬ ಹುಡುಗನ ನಮ್ಮ ಮನಿಗೆ ಕರ್ಯಾಕೆ ಹಚ್ಕೊಟ್ರು ರೀ. ಗೌಡ್ರು ಕರ್ಯಾಕೆ ಹಚ್ಕೊಡೋಣ ನಾವು ಹಾಯ್ದೇನು ರೀ. ಹೋಗಾನ ಅವ್ರು ನಿಮ್ಮ ಮಗ ಎಲ್ಲಿ ಹೋಗಿದಾನೋ ಏನು ಫೋನೆಲ್ಲ ಮಾಡಿದಾನ ಕೇಳಿರಿ. ನಂಗೆ ಫೋನೆಲ್ಲ ಏನು ಮಾಡಾನಿಲ್ಲ, ನಾವು ಎಲ್ಲರ ಕಡೆ ಹಚ್ಚಿದ್ವು, ಎಲ್ಲ ಪೌನ್ಯರಿಗೆ ಹಚ್ಚಿದ್ವು, ಅವ ಫೋನ ಎತ್ತವಾನಿಲ್ಲ ಮತ್ತಂದು ಹೇಳಿದೆ ರೀ. ಹೇಳೋಣ ಅಂತ ಅವ್ರು ನಾವು ಕಡ್ಯಾರ ಬಡಿಯಾರ, ಅವ್ನು ನಿಮ್ಮ ಹುಜ್ರ ಕೊಲ್ಲಾರ, ನೀವು ಏನು ಅವ್ನ ಕೇಳೋದಿಲ್ಲ ಅಂದ್ರು ರೀ. ನಾವು ಏನು ಕೇಳೋದಿಲ್ಲ, ಅವ್ನು ಏನು ಮಾಡ್ತಾರೆ ಮಾಡಿರಿ, ಒಟ್ಟು ನೀವು ನಮ್ಮ ಮನಿಗೆ ಪನಿಗೆ ನಮ್ಮ ಹುಡುಗರ್ಗೆ ಸ್ವಸ್ಥರಿಗೆ ಏನು ಧಕ್ಕಿ ಹಚ್ಚಬ್ಯಾಡ್ರಿ ಅಂತ ಹೇಳೀನಿ ರೀ ನಾನು. ನೀವು ನಾನು ಆರ ಮುಂದೆ ನಿಲ್ತೇನೋ, ಅವ್ನ ಕೊಲ್ಲೋದಾರ ಎಲ್ಲಾರು ಕೂಡ್ಸೆ ಕೊಲ್ಲೋಣ್ರಿ, ಆದ್ರೆ ಖರೆ ಒಟ್ಟು ನಮ್ಮ ಮನಿಗೆ ನೀವು ಏನು ಇದು ಮಾಡಬ್ಯಾಡ್ರಿ ಅಂತಂದು ಹೇಳೀನಿ ರೀ ನಾನು. ಹೇಳಿನು ಅವ್ರು ಹೋದ್ರೆ ಬೇಕೋತ್ರಿ. ಹೋದ್ಮೇಲತ್ತ ಅವ್ರು ನಾವು ಹೋದ ಮ್ಯಾಲತ್ ರೀ ಅಂತ ಅವ್ರು ಹೀಗೆಲ್ಲ ಹೇಳಿ ಹೋಗಿದಾರೆ. ನಾನು ನಾವು ಏನು ಅದನ್ನು ವಿಶ್ವಾಸಕ್ಕನ ಬಿದ್ದುರ್ಲಿ, ಅವ್ನು ಕೇಳ್ಕೊಂಡು ಹೋದರ್ತೇಳಿ ಏನು ಗಪ್ ಆಗ್ತಾರೋ ಏನು ರೀ ಹೇಳಾತ್ ಹೇಳ್ತಾರೋ. ಮತ್ತು ನಾವೇನು ಕಡಿಕಿನಾರಲ್ಲ, ನೀವೇನು ಕಡಿಕಿನಾರಲ್ಲ, ಹಾಗೆಲ್ಲ ಮಾಡೋದು ಬೇಡ. ಅವ್ರು ಹೋಗಾರ ಹೋಗಿದಾರ ಅನ್ನತ್ತೀರಿಲ್ಲ, ನೀವು ಹೇಳತ್ತೀರಿ, ನಾವೇನು ನೋಡಿಲ್ಲ ಅವ್ರನ್ನ. ನಮ್ಮ ಮಗ ಮಾತ್ರ ನಾವು ಒಬ್ಬ ಹೋಗಿದ ನಾವು ಹೊಲದಿಂದ ಅಂತ ನಾ ಏನು ರೀ ನಾನು ಅವರೆಲ್ಲ ಇಬ್ಬರು ಕೂಡಿ ಹೋಗಿದಾರ ತಳ ಅವ್ರು ಅವರೆಲ್ಲ ಮಂದಿನ ಕರ್ಕೊಂಬಂದು ರೀ ಅವ್ರು ಇದೆಲ್ಲ ಹೋಗಿ ನಾಲ್ಕು ಗಂಟೆಗೆ ಗೌಡ್ರ ಮನೆ ಬಂದಿರಿ.
ಅವರೆಲ್ಲ ಮಂದಿ.
ನಾಲ್ಕು ಗಂಟೆದಿಂದ ಅವರೆಲ್ಲ ಹೋಗಿ ಮನಿಗೆ ಹೋದ್ರಿ. ಮನಿಗೆ ಹೋಗಿ ರೀ ಅವ್ರು ಎಂಟು ಗಂಟೆಗೆ ಅಂದ್ರೆ ರೀ ಕೂಗು ಹೊಡ್ಕೊಂಡು ಬಡಿಗೆ ಕೊಡ್ಲಿ ಕುಡ್ಗೋಲ ಎಲ್ಲ ತೊಗೊಂಡು ಅಲ್ಲಿ ಏನು ದೇವ್ ಲಗ್ಮಾಯಿ ಗುಡಿ ತಕ್ಕ ಕೂಗು ಹೊಡೆದ್ರಿ ರೀ. ನಾವು ನಮ್ಮ ಅವ್ವ ನಾನು ಇಬ್ಬರೇ ಇದ್ದರು ಮನ್ಯಾಗ. ನಾವು ಅವ್ರ ಕೂಗೇನು ಹೊಡೆದ್ರಿ ಏನು ಬಂದ್ರೆ ಅತ್ತರಿ ನಾವು ಓಡಿ ಹೋದೆವು ಮನೆ ಬಿಟ್ರಿ. ನಾವು ಓಡಿ ಹೋಗಿ ಹಾಂ ನಾವು ಬದುಕಿದ್ದ ಹೆಚ್ಚಿಂದ ರೀ ಅಂತ ನಾವು ಎಲ್ಲಿ ಓಡಿ ಹೋದ್ರೆ ನಮ್ಗೆ ತಿಳಿದಿಲ್ಲ ರೀ. ಅದ್ರ ಮ್ಯಾಲೊತ್ತು ಅವ್ರು ಬಂದು ಮನೆ ಮೇಲೆ ಹೈತಿ ಎಲ್ಲ ಮನೆ ಎಲ್ಲ ಸತ್ಯಾನಾಶ ಮಾಡಿದಾರೆ ರೀ. ಬಾಂಡೆ ಎಲ್ಲ ಹಸನದ ಮಾಡಿದಾರು. ಮನ್ಯಾಗ ರೊಕ್ಕ ಬಂಗಾರ ಎಲ್ಲ ಆತ್ರಿ. ಮನ್ಯಾಗ ಆರು ಲಕ್ಷ ರೂಪಾಯಿ ಇದ್ದು ರೀ. ನಾವು ಮೊನ್ನೆ ಸಾಲ ಬಂಗಾರ ಒಂದು ಐದು ತೊಲೆ ಇತ್ತು ರೀ. ಮತ್ತು ಅದನ್ನೆಲ್ಲ ನಾವು ಅವ್ರು ಹೀಗೆಲ್ಲ ವಿಶ್ವಾಸಲೇ ಅದಾರ, ಅವ್ರೇನು ಮಾಡ್ತಾರೆ ನಮ್ಮನ್ನತ್ ನಾವು ಎಲ್ಲಿ ಕಡಿಯೋಕ್ಕೂ ತೆಗಿದಿಲ್ಲ ರೀ, ಏನೂ ಮಾಡೋದಿಲ್ಲ ರೀ. ನನ್ನ ಮತ್ತು ಅವು ಈಗ ಹೋಗಿ ಅವ್ರ ಸರ್ಗಳು ಇವರೆಲ್ಲ ಬಂದ ಮೇಲೆ ನಾವು ಪೊಲೀಸ್ ಸ್ಟೇಷನ್ದಾರು ಬರೋಣ ಅವಾಗ ಮನಿಗೆ ಹೋಗಿ ನೋಡ್ತಕ ರೊಕ್ಕ ಇಲ್ಲ ರೀ, ಬಂಗಾರ ಇಲ್ಲ. ಮತ್ತು ಒಂದು ವಾಟ್ಕ ಮೊದಲಾಗಿ ನಮ್ಮನ್ನೆಲ್ಲ ಸ ಇದು ಮಾಡಿದಾರೆ ಮನ್ಯಾಗ.
ಈ ಘಟನೆಗೆ ಸಂಬಂಧಪಟ್ಟಂತೆ ಬೆಳಗಾವಿ ಜಿಲ್ಲಾ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ. ಕಳೆದೆರಡು ದಿನಗಳ ಹಿಂದೆ ಬೆಳಗಾವಿ ಪೊಲೀಸ್ ತುರ್ತು ಸೇವೆಗಳ ಸಂಖ್ಯೆಗೆ ಕರೆ ಮಾಡಿ ಕೆಲವರು ಬಂದು ನಮ್ಮ ಮನೆಯಲ್ಲಿರುವ ಸಾಮಾನುಗಳನ್ನ ಚಲ್ಲಾಪಿಲ್ಲಿ ಮಾಡುತ್ತಿದ್ದಾರೆ ಅಂತ ಕರೆ ಮಾಡಿದ್ರು. ತಕ್ಷಣ ಯಮಕನಮರಡಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಪೊಲೀಸರು ಹೋಗಿದ್ದೇ ತಡ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಈ ಸಂದರ್ಭದಲ್ಲಿ ಘಟನಾ ಸ್ಥಳದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗುವಂತಹ ಹಾನಿಯನ್ನ ತಡೆಯುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮೇಲ್ನೋಟಕ್ಕೆ ವಿವಾಹಿತ ಪುರುಷ ಹಾಗೂ ಮಹಿಳೆಯ ನಡುವೆ ಅನೈತಿಕ ಸಂಬಂಧ ಇರೋದು ಈ ಪ್ರಕರಣದಲ್ಲಿ ಕಂಡುಬಂದಿದೆ. ವಿವಾಹಿತ ಮಹಿಳೆಯ ಗಂಡನ ಮನೆಯವರು ಓಡಿ ಹೋದ ಲಗಮನ ಮನೆಯ ಪರಿಕರಗಳನ್ನ ಧ್ವಂಸಗೊಳಿಸಿದ್ದಾರೆ. ಆದರೆ ಇಲ್ಲಿಯವರೆಗೂ ವಿವಾಹಿತ ಮಹಿಳೆಯ ಗಂಡನ ಮನೆಯವರು ಯಾವುದೇ ರೀತಿಯ ದೂರನ್ನ ಸಲ್ಲಿಸಿಲ್ಲ. ದೂರು ಸಲ್ಲಿಸಿದ ಕೂಡಲೇ ಕಾನೂನು ಚೌಕಟ್ಟಿನಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಬೆಳಗಾವಿ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ ತಿಳಿಸಿದ್ದಾರೆ.
ನಿನ್ನೆ ದಿವಸ ರಾತ್ರಿ ನಮ್ಮ one one two emergency response ಸಿಸ್ಟಮ್ಗೆ ಒಂದು ಕರೆ ಬರುತ್ತೆ. ಆ ಕರೆ ಪ್ರಕಾರ ಕೆಲವೊಂದು ವ್ಯಕ್ತಿಗಳು ನಮ್ಮ ಮನೆಯನ್ನ ನಮ್ಮ ಮನೆಗೆ ದಾಳಿ ಮಾಡಿ ಮನೆಯಲ್ಲಿ ಇರತಕ್ಕಂಥ ಸಾಮಾನುಗಳನ್ನ ಧ್ವಂಸಗೊಳಿಸ್ತಾರೆ ಅನ್ನುವಂಥದ್ದು. ತಕ್ಷಣ ಕೇವಲ ಹದಿನೈದು ನಿಮಿಷದಲ್ಲಿ ನಮ್ಮ ಪೊಲೀಸರು ಅಲ್ಲಿ ತಲುಪಿ ಆ ಧ್ವಂಸ ಮಾಡ್ತಾ ಇರ್ತಕ್ಕಂಥವ್ರನ್ನ ವಶಕ್ಕೆ ಪಡೆದುಕೊಂಡು ನಮ್ಮ ಯಮಕನಮರಡಿ ಪೊಲೀಸ್ ಠಾಣೆಗೆ ಕರೆತಂದು ಒಪ್ಪಿಸಿದ್ರು.
ಘಟನೆಯ ಹಿನ್ನೆಲೆಯನ್ನು ನಮ್ಮ ಪೊಲೀಸರು ಪರಿಶೀಲನೆ ಮಾಡಿದಾಗ ಧ್ವಂಸ ಮಾಡಿರ್ತಕ್ಕಂಥ ವ್ಯಕ್ತಿಗಳು ವ್ಯಕ್ತಿಯ ಕುಟುಂಬದ ಒಬ್ಬಳು ಹುಡುಗಿಯನ್ನ ಧ್ವಂಸವಾಗಿರ್ತಕ್ಕಂಥ ಮನೆಯ ಮನೆಯ ಕುಟುಂಬಕ್ಕೆ ಸೇರಿದ ಒಬ್ಬ ಹುಡುಗ ಓಡಿಸ್ಕೊಂಡು ಹೋಗಿರೋದು ನಮಗೆ ಗೊತ್ತಾಗಿದೆ. ಈ ವಿಚಾರವಾಗಿ ಈ ಓಡಿ ಹೋಗಿರ್ತಕ್ಕಂಥ ಮಹಿಳೆ ಆಲ್ರೆಡಿ ಇನ್ನೊಬ್ಬ ವ್ಯಕ್ತಿಯನ್ನ ಮದುವೆಯಾಗಿದ್ದು, ಈ ವಿಚಾರವಾಗಿ ಮುಂಚೆಯಿಂದ ಇನ್ನೊಬ್ಬ ವ್ಯಕ್ತಿ ಜೊತೆ ಸಂಬಂಧ ಇರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದೇ ವಿಚಾರವಾಗಿ ಈಗ ಆ ಮಹಿಳೆ ಈ ವ್ಯಕ್ತಿ ಜೊತೆ ಓಡೋಗಿರೋದನ್ನ ಖಂಡಿಸಿ ಪ್ರತಿಭಟಿಸಿ ಆ ಮನೆಯನ್ನ ಮನೆಗೆ ದಾಳಿ ಮಾಡಿದ್ದಾರೆ.
ಇಬ್ಬರ ನಡುವಿನ ಅನೈತಿಕ ಸಂಬಂಧದ ಪರಿಣಾಮ ಎರಡೂ ಕುಟುಂಬದ ಮೇಲಾಗಿದೆ. ಒಂದೆಡೆ ರೇಣುಕಾ ಮಾಡಿರುವ ಘನಂದಾರಿ ಕೆಲಸದಿಂದ ಆಕೆಯ ಮನೆಯವರ ಆಕ್ರೋಶ, ಇನ್ನೊಂದೆಡೆ ಲಗಮ ವಾಲಿಕಾರ್ನಿಂದಾಗಿ ಮನೆಯವರ ಪರದಾಟ. ಒಟ್ಟಿನಲ್ಲಿ ಸಮಾಜದಲ್ಲಿನ ವಿವಾಹೇತರ ಸಂಬಂಧಗಳು ಕುಟುಂಬಗಳ ನಾಶಕ್ಕೆ ದಾರಿ ಮಾಡಿಕೊಡುತ್ತಿರುವುದು ಸುಳ್ಳಲ್ಲ. ಇನ್ನಾದರೂ ಕ್ಷಣಿಕ ಸುಖಕ್ಕಾಗಿ ವಿವಾಹಿತ ಪುರುಷರು ಹಾಗೂ ಮಹಿಳೆಯರು ಮಾಡುತ್ತಿರುವ ತಪ್ಪುಗಳಿಂದ ಕುಟುಂಬದ ಮೇಲಾಗುವ ದುಷ್ಪರಿಣಾಮಗಳಿಗೆ ಕಡಿವಾಣ ಹಾಕಬೇಕಾಗಿದೆ.